39 ವೆರೈಟಿ ಡೆವಲಪ್ ಮಾಡಿದಂತಹ ನಮ್ಮ ಪೂರ್ವಿಕರು ಬರೀ 10 ವೆರೈಟಿಗಳನ್ನ ಹಾಲು ಕೊಡ್ತಕ್ಕಂಥ ವೆರೈಟಿ ಡೆವಲಪ್ ಮಾಡಿ, ಇನ್ನು 29 ವೆರೈಟಿ ಬರೀ ಕೆಲಸಗಾರ ತಳಿಗಳನ್ನ ಯಾಕೆ ಡೆವಲಪ್ ಮಾಡಿದ್ರು? ಇವತ್ತು ಹಾಲಿಗೆ ಎಷ್ಟು ಬೇಡಿಕೆ ಇದೆ, ಮೊದಲು ಹಾಲಿಗೆ ಎಷ್ಟು ಬೇಡಿಕೆ ಇರಲಿಲ್ಲ. ಕಾಫಿ ಕುಡಿತಕ್ಕಂಥದ್ದು ಕಳೆದ ಒಂದು 100 ವರ್ಷಗಳವರೆಗೂ ಅದರ ಅಡ್ರೆಸ್ ಇರಲಿಲ್ಲ, ಟೀ ಕುಡಿತಕ್ಕಂಥ ಅಡ್ರೆಸ್ಸು ಇರಲಿಲ್ಲ. ಶ್ರೀಕೃಷ್ಣ ಅವನು ಹಾಲು ಕುಡ್ದಂತ ಎಲ್ಲೂ ಬರೋದೇ ಇಲ್ಲ, ಬೆಣ್ಣೆ ತಿಂದ ಅಂತ ಬರುತ್ತೆ. ಇನ್ನು ಹಳ್ಳಿಗಳಲ್ಲಿ ಮಜ್ಜಿಗೆ ಕುಡಿತಾ ಇದ್ರು, ಬೆಣ್ಣೆ ತೆಗಿತಾ ಇದ್ರು, ಮೊಸರು ಮಾಡ್ತಾ ಇದ್ರು. ಹಾಲನ್ನ ಅಲ್ಪ ಸ್ವಲ್ಪ ಕುಡ್ದಿರ್ಬೋದು, ಆದ್ರೆ ಕಾಫಿ ಟೀ ಅನ್ನೋದು ಇರಲೇ ಇಲ್ಲ. ಯಾರಾದ್ರೂ ಮನೆಗೆ ಬಂದಾಗ ಒಂದು ತೊಟ್ಟು ಕಾಫಿ ಕೊಡೋದು ಅದು ಸೌಜನ್ಯ ಅನ್ನೋ ಮಟ್ಟಕ್ಕೆ ಸಮಾಜ ಅದಕ್ಕೆ ಒಪ್ಪಿಗೆ ಕೊಟ್ಟು ಬಿಟ್ಟಿದೆ. ಆದರೆ ಪರಿಸ್ಥಿತಿ ಕಳೆದ ಒಂದು 100 ವರ್ಷದ ಹಿಂದೆ ಹೀಗಿರಲಿಲ್ಲ. ಆದ್ರಿಂದ ಹೆಚ್ಚು ಹಾಲು ಕೊಡ್ತಕ್ಕಂಥ ವೆರೈಟಿ ನಮಗೆ ಬೇಕಾಗೇ ಇರಲಿಲ್ಲ. ಅದು ನಮ್ಮ ದೇಶದಲ್ಲಿ ಡಾಕ್ಟರ್ KP Ramesh ಅಂತ ಹೇಳಿ ಒಬ್ಬರು ಸೀನಿಯರ್ ಸೈಂಟಿಸ್ಟು ಭಾರತದ ಎಷ್ಟು ತಳಿಗಳಿದೆ ಅಂತ ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ಪುಸ್ತಕವನ್ನ ಅವರು ಬರೆದಿದ್ದಾರೆ. ಅದರ ಪ್ರಕಾರ ಭಾರತದಲ್ಲಿ ಈಗ ಸದ್ಯಕ್ಕೆ 39 ದೇಸಿ ಗೋತಳಿಗಳು ಇವೆ. ಈ ದೇಸಿ ಗೋತಳಿಗಳನ್ನ 3 ವರ್ಗಗಳಾಗಿ ವಿಂಗಡಣೆ ಮಾಡ್ತಾರೆ. ಒಂದು ಮಿಲ್ಚ್ ಬ್ರೀಡ್ಸ್, ಎರಡನೇದು ಡ್ಯೂಯಲ್ ಬ್ರೀಡ್ಸ್, ಮೂರನೇದು ವರ್ಕರ್ ಬ್ರೀಡ್ಸ್ ಅಂತ. ಮಿಲ್ಚ್ ಬ್ರೀಡ್ಸ್ ಅಂದ್ರೆ ಶುದ್ಧ ಕರಾವಿನ ತಳಿಗಳು, ಹೆಚ್ಚು ಹಾಲು ಕೊಡ್ತಕ್ಕಂಥ ಶುದ್ಧ ಕರಾವಿನ ತಳಿಗಳು. ಎಷ್ಟಿದೆ ಇದು? 39ರಲ್ಲಿ 4 ತಳಿಗಳು ಮಾತ್ರ ಶುದ್ಧವಾಗಿ ಹಾಲು ಕೊಡ್ತಕ್ಕಂಥ ತಳಿಗಳು. ಅವ್ಯಾವುದು ಅಂತಂದ್ರೆ ಸಹಿವಾಲ್, ಪಂಜಾಬು ಮತ್ತು ಪಾಕಿಸ್ತಾನದ ಕೆಲವು ಭಾಗಗಳಲ್ಲಿ ಇವು ಕಂಡುಬರುತ್ತೆ. ಸಹಿವಾಲ್ ಸುಮಾರು ಒಂದು ದಿವಸಕ್ಕೆ 8 kg ಹಾಲು ಕೊಡುತ್ತೆ ಇದು ಅಂತ ಹೇಳ್ತಾರೆ ಅವರು. ಆಮೇಲೆ ಗಿರ್, ಇಲ್ಲೊಂದು ಇಲ್ಲಿ ಕಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ಬೋದಾ, ಕೆಂಪು ಹಸು, ಅದು ಹಣೆ ದೊಡ್ಡದಾಗಿ ಹಿಂದ್ಗಡೆ ಕೋಡಿರ್ತಲ್ಲ ಆ ಗಿರ್, ಅದು ಗುಜರಾತು, ರಾಜಸ್ಥಾನ, ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ ಕಂಡುಬರುತ್ತೆ. ಆಮೇಲೆ ರೆಡ್ ಸಿಂಧಿ, ಲಾಲ್ ಸಿಂಧಿ ಅಂತ ಇದನ್ನು ಕರೆದು ಸಿಂಧಿ ಹಸು ಅಂತ ಹೇಳಿ, ಇದು ಸಿಂಧ್ ಪ್ರಾಂತ್ಯದಲ್ಲಿ, ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯ ಮತ್ತು ಅದರ ಪಕ್ಕದ ಭಾರತದಲ್ಲಿ ರಾಜಸ್ಥಾನದಲ್ಲೂ ಕಂಡು ಬರುತ್ತೆ. ಆಮೇಲೆ ನಾಲ್ಕನೇದು ಥಾರ್ ಪಾರ್ಕರ್ ಅಂತ, ಸಿಂಧು, ಕಚ್ಚು, ಜೋಧ್ಪುರ್, ಜೈಸಲ್ಮೇರ್ ಈ ಪ್ರದೇಶದಲ್ಲಿ ಕಂಡು ಬರುತ್ತೆ ಥಾರ್ ಪಾರ್ಕರ್ ಅಂತ. ಹೀಗೆ ಸಹಿವಾಲ್, ಗಿರ್, ರೆಡ್ ಸಿಂಧಿ ಮತ್ತು ಥಾರ್ ಪಾರ್ಕ್ ಇವು 4 ಮಾತ್ರ ಶುದ್ಧವಾಗಿ ಕರಾವಿನ ತಳಿಗಳು, ಹಾಲು ಹೆಚ್ಚಿಗೆ ಕೊಡ್ತಕ್ಕಂಥ ತಳಿಗಳು, ನಾಲ್ಕೇ ನಾಲ್ಕು. ಇನ್ನು ಎರಡನೇ ವರ್ಗ ಅಂತಂದ್ರೆ ಡ್ಯೂಯಲ್ ಬ್ರೀಡ್ಸ್ ಅಂತ. ಡ್ಯೂಯಲ್ ಬ್ರೀಡ್ಸ್ ಅಂದ್ರೆ ಅವು ಒಂದು ಸ್ವಲ್ಪ ಹಾಲು ಪಡ್ತವೆ, ಒಂದು ಸ್ವಲ್ಪ ಕೆಲಸನೂ ಮಾಡ್ತವೆ, ಮಧ್ಯಮ ವರ್ಗದ್ದು. ಈ ಥರದ್ದು ಎಷ್ಟು ಬ್ರೀಡ್ ಇದೆ? 6 ಬ್ರೀಡ್ ಇದೆ ಅಷ್ಟೇನೆ. 6 ಬ್ರೀಡು ಯಾವುದು? ದೇವಣಿ, ಇದು ಮಹಾರಾಷ್ಟ್ರ, ಬೀದರು ಅಲ್ಲಿ ಕಂಡು ಬರುತ್ತೆ. ಹರಿಯಾಣ, ಒಂಗೋಲ್, ಕೃಷ್ಣಾ ವ್ಯಾಲಿ, ಕಂಕ್ರೇಜ್ ಮತ್ತು ಬಿಂಜಾರ್ ಪುರಿ ಅಂತ ಹೇಳಿ ಒಡಿಶಾದ ಒಂದು ಬ್ರೀಡ್ ಇದು. ಈ 6 ಬ್ರೀಡುಗಳು ಸ್ವಲ್ಪ ಹಾಲನ್ನು ಕೊಡ್ತವೆ, ಒಂದು ಸ್ವಲ್ಪ ಕೆಲಸನೂ ಮಾಡುತ್ತವೆ. ಅದರಿಂದ ಅದಕ್ಕೆ ಡ್ಯೂಯಲ್ ಬ್ರೀಡ್ಸ್ ಅಂತ ಹೇಳಿ ಕರೀತಾರೆ. ಅಲ್ಲಿಗೆ 4, 6, 10 ಆಗೋಯ್ತು.
39 ಬ್ರೀಡಲ್ಲಿ 10 ಬ್ರೀಡ್ಗಳು ಮಾತ್ರ ಸುಮಾರಾಗಿ ಹಾಲು ಕೊಡ್ತಕ್ಕಂಥ ತಳಿಗಳು. ಇನ್ನು 29 ತಳಿಗಳು ಅಂದರೆ ಒಟ್ಟು ತಳಿಗಳ 75% ತಳಿಗಳು ಶುದ್ಧವಾದಂಥ ಕೆಲಸಗಾರ ತಳಿಗಳು. ಯಾವ್ದದು? ಸುಮಾರು ಟಾಪ್ 10 ಹೇಳೋದಾದರೆ ಅಮೃತ್ ಮಹಲ್ಲು, ನಮ್ಮ ಕರ್ನಾಟಕದಲ್ಲಿ ಅಮೃತ್ ಮಹಲ್ಲು, ಹಳ್ಳಿಕಾರು, ಖಿಲ್ಲಾರಿ, ಕಾಂಗಯಂ, ತಮಿಳುನಾಡಿನ ವೆರೈಟಿ ಇದು ಕಾಂಗಯಂ, ನಾಗೋರಿ, ಡಾಂಗಿ, ಮೇವಾಟಿ, ರಾಥಿ, ಮಲ್ನಾಡ್ ಗಿಡ್ಡ, ಇಷ್ಟಿಷ್ಟೇ ಎತ್ತರ ಇರ್ತಾವು. ಮಲ್ನಾಡ್ ಗಿಡ್ಡ, ವೆಚ್ಚೂರ್, ಪುಂಗನೂರ್, ಇಲ್ಲೂ ಕೂಡ ಪುಂಗನೂರಿಂದ 2 ವೆರೈಟಿಯನ್ನು ಕಟ್ಟಿದ್ದಾರೆ. ಈ 29 ವೆರೈಟಿಗಳೆಲ್ಲವೂ ಕೂಡ ಕೆಲಸಗಾರ ವೆರೈಟಿಗಳೇನೆ. ಈಗ ಒಂದು ನಿಮಿಷ ಆಲೋಚನೆ ಮಾಡೋಣ. ಈ ವೆರೈಟಿಗಳನ್ನೆಲ್ಲ ಬ್ರೀಡ್ ಮಾಡಿ ಅದನ್ನು ಡೆವಲಪ್ ಮಾಡಿದವರು ಯಾವುದೇ ಅಗ್ರಿಕಲ್ಚರ್ ಯೂನಿವರ್ಸಿಟಿಯವರಲ್ಲ, ಯಾವುದೇ ಸೈಂಟಿಸ್ಟು ಅಲ್ಲ. ಸಾವಿರಾರು ವರ್ಷಗಳಿಂದ ನಮ್ಮ ರೈತರೇನೆ, ರೈತ ವಿಜ್ಞಾನಿಗಳವರು ಅವರೇನೆ ಆಯಾ ಪ್ರದೇಶದ ಆಯಾ ದೇಶದ ಅಗತ್ಯಕ್ಕೆ ಅನುಗುಣವಾಗಿ ತಳಿಗಳನ್ನು ಡೆವಲಪ್ ಮಾಡಿದರು. ಈಗ 39 ವೆರೈಟಿ ಡೆವಲಪ್ ಮಾಡಿದಂತಹ ನಮ್ಮ ಪೂರ್ವಿಕರು ಹಾಲು ಕೊಡ್ತಕ್ಕಂಥ ವೆರೈಟಿ 4 + 6 ಅದು ಸೇರಿಸಬೇಕು. ಬರೀ 10 ವೆರೈಟಿಗಳನ್ನು ಹಾಲು ಕೊಡ್ತಕ್ಕಂಥ ವೆರೈಟಿ ಡೆವಲಪ್ ಮಾಡಿ ಇನ್ನು 29 ವೆರೈಟಿ ಬರೀ ಕೆಲಸಗಾರ ತಳಿಗಳನ್ನು ಯಾಕೆ ಡೆವಲಪ್ ಮಾಡಿದರು? ಒಂದು ಮುಖ್ಯವಾದಂಥ ಕಾರಣ ಅಂದರೆ, ನಮ್ಮ ದೇಶದಲ್ಲಿ ಇವತ್ತು ಹಾಲಿಗೆ ಎಷ್ಟು ಬೇಡಿಕೆ ಇದೆ, ಮೊದಲು ಹಾಲಿಗೆ ಎಷ್ಟು ಬೇಡಿಕೆ ಇರಲಿಲ್ಲ. ಈ ಕಾಫಿ ಟೀ ಕುಡಿಯುವ ಚಟ, ಹೋಟ್ಲುಗಳು ಇವೆಲ್ಲ ಬಂದ ಮೇಲೆ ಹಾಲಿಗೆ ಡಿಮಾಂಡು ಜಾಸ್ತಿ ಆಗಿದೆ. ಅದಕ್ಕಿಂತ ಇದು ಕಳೆದ ಒಂದು 100 ವರ್ಷ ಅಂತ ಇಟ್ಕೊಳ್ಳೋಣ. ಅಬ್ಬಬ್ಬ ಅಂತಂದರೆ ಒಂದು 100 ವರ್ಷ. ಮೊದಲು ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ನೀವು ಕಾದಂಬರಿ ಓದಿದ್ರೆ ಗೊತ್ತಾಗತ್ತೆ. ಆ ಚಿಕ್ಕ ವಯಸ್ಸಿನ ಹುಡುಗರು ಅಲ್ಲಿ ಯಾರೋ ಒಬ್ಬ ಪಾದ್ರಿ ಬರ್ತಾನ ಅವನು ಹಳ್ಳಿನಲ್ಲಿ, ತೀರ್ಥಹಳ್ಳಿನಲ್ಲೋ ಮೇಘರವಳ್ಳಿನಲ್ಲೋ, ಅವನು ಈ ಕಾಫಿ ಹಿಟ್ಟು ಅಂತ ತಂದು ಈ ಹಳ್ಳಿ ಚಿಕ್ಕ ಹುಡುಗರಿಗೆ ಏನಾದ್ರು ಸಾಹಸ ಮಾಡಬೇಕು ಅಂತ ಇರ್ತಲ್ಲ, ದೊಡ್ಡವ್ರು ಮಾಡಬೇಡ ಅಂದಿದ್ದನ್ನು ಕದ್ದು ಮಾಡಿದರೆ ಅನ್ನೋದು ಥ್ರಿಲ್ಲು. ಅವ್ರಿಗೆ ಕಾಫಿ ಹಿಟ್ಟನ್ನು ತಂದು ಹಾಡಿನ ಒಳಗಡೆ ಇವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ನೀರು ಕಾಯಿಸಿ ಅದಕ್ಕೆ ಬೆಲ್ಲ ಹಾಕಿ ಅದಕ್ಕೆ ಕಾಫಿ ಹಿಟ್ಟು ಹಾಕಿ ಮನೆಯವ್ರು ಯಾರಿಗೂ ಗೊತ್ತಾಗದೆ ಒಂಥರ ಕಳ್ಬಟ್ಟಿ ಮಾಡ್ತಾರಲ್ಲ ಆ ಸ್ಥಿತಿನಲ್ಲಿ ಅದನ್ನು ನಿಧಾನಕ್ಕೆ ಮಾಡಿ 3 ಜನ ಕುಡಿದು ತಾವೇನು ಮಾಡ ಇಲ್ಲ ಅಂತ ಊರಿಗೆ ಬಂದರೆ ಏನೋ ದೊಡ್ಡ ಸಾಹಸ ಅದು. ಅಂದರೆ ಕಾಫಿ ಕುಡಿತಕ್ಕಂಥದ್ದು ಈ ರಾಜ್ಯದಲ್ಲಿ ಕಳೆದ ಒಂದು 100 ವರ್ಷಗಳವರೆಗೂ ಅದರ ಅಡ್ರೆಸ್ ಇರಲಿಲ್ಲ. ಟೀ ಕುಡಿತಕ್ಕಂಥ ಅಡ್ರೆಸ್ಸು ಇರಲಿಲ್ಲ. ಶ್ರೀಕೃಷ್ಣ ಅವನು ಹಾಲು ಕುಡ್ದಂತ ಎಲ್ಲೂ ಬರೋದೇ ಇಲ್ಲ, ಬೆಣ್ಣೆ ತಿಂದ ಅಂತ ಬರುತ್ತೆ. ಇನ್ನು ಹಳ್ಳಿಗಳಲ್ಲಿ ಮಜ್ಜಿಗೆ ಕುಡಿತಾ ಇದ್ರು, ಬೆಣ್ಣೆ ತೆಗಿತಾ ಇದ್ರು, ಮೊಸರು ಮಾಡ್ತಾ ಇದ್ರು. ಹಾಲನ್ನ ಅಲ್ಪ ಸ್ವಲ್ಪ ಕುಡ್ದಿರ್ಬೋದು, ಆದ್ರೆ ಕಾಫಿ ಟೀ ಅನ್ನೋದು ಇರಲೇ ಇಲ್ಲ.
ಇವತ್ತು ರಾಮಾಯಣದಲ್ಲೋ ಮಹಾಭಾರತದಲ್ಲೋ ಯಾರೋ ಋಷಿಗಳ ಮನೆಗೆ ರಾಮ ಹೋದಾಗ ಅವರು ಋಷಿಗಳು, ಅವರ ವಾಲ್ಮೀಕಿಗಳು ಅವರೆಲ್ರಿಗೂ ಕಾಫಿ ಮಾಡಿಕೊಟ್ರು, ಟೀ ಮಾಡಿಕೊಟ್ರು ಅಂತ ಎಲ್ಲಾರು ಬರುತ್ತೇನೋ? ಎಲ್ಲೂ ಇಲ್ಲ ನಿಮಗೆ ಅದು. ಅಂದರೆ ನಮ್ಮ ದೇಶದಲ್ಲಿ ಈ ಕಾಫಿ ಟೀ ಚಟ ಹತ್ಕೊಂಡು ಹೋಟ್ಲುಗಳು ಬಂದು ಬ್ಯಾಡದೆ ಹೋದರೂ ಕಾಫಿ ಕುಡಿತಕ್ಕಂಥ, ಅವ್ರ ಮನೆಗೆ ಹೋದರೆ ಒಂದು ತೊಟ್ಟು ಕಾಫಿ ಕೊಡಲಿಲ್ಲ ಅಂತಂತೀವಿ ನಾವು. ಅಂದರೆ ಯಾರಾದರೂ ಮನೆಗೆ ಬಂದಾಗ ಒಂದು ತೊಟ್ಟು ಕಾಫಿ ಕೊಡೋದು ಅದು ಸೌಜನ್ಯ ಅನ್ನೋ ಮಟ್ಟಕ್ಕೆ ಸಮಾಜ ಅದಕ್ಕೆ ಒಪ್ಪಿಗೆ ಕೊಟ್ಟು ಬಿಟ್ಟಿದೆ. ಆದರೆ ಪರಿಸ್ಥಿತಿ ಕಳೆದ ಒಂದು 100 ವರ್ಷದ ಹಿಂದೆ ಹೀಗಿರಲಿಲ್ಲ, ಹಾಲಿಗೆ ಡಿಮಾಂಡು ಇರಲಿಲ್ಲ ಇಷ್ಟೊಂದು. ಆದ್ರಿಂದ ಹೆಚ್ಚು ಹಾಲು ಕೊಡ್ತಕ್ಕಂಥ ವೆರೈಟಿ ನಮಗೆ ಬೇಕಾಗೇ ಇರಲಿಲ್ಲ ಅದು. ಅದಕ್ಕೆ ನಮ್ಮ ಪೂರ್ವಿಕರು ಹೆಚ್ಚು ಹಾಲು ಕೊಡ್ತಕ್ಕಂಥ ತಳಿಗಳನ್ನು ಅಭಿವೃದ್ಧಿ ಪಡಿಸಲೇ ಇಲ್ಲ. ಆದರೆ ನಮ್ಮದು ಕೃಷಿ ಪ್ರಧಾನವಾದಂಥ ದೇಶ, ವೈವಿಧ್ಯಮಯವಾದಂಥ ಕೃಷಿ ಅಂದರೆ ಅಗ್ರೋಕ್ಲೈಮ್ಯಾಟಿಕ್ ಝೋನ್ಸ್, ಕೆಲವು ಕಡೆ ಕಪ್ಪು ಮಣ್ಣಿರುತ್ತೆ, ಕೆಲವು ಕಡೆ ಕೆಂಪು ಮಣ್ಣಿರುತ್ತೆ, ಕೆಲವು ಕಡೆ ಮರಳು ಮಿಶ್ರಿತವಾದ ಮಣ್ಣಿರುತ್ತೆ. ಆಯಾ ಕೃಷಿ ವಲಯಕ್ಕೆ ತಕ್ಕಂತೆ ಗಾಡಿ ಎಳೀತಕ್ಕಂಥ, ನೊಗ ಎಳೀತಕ್ಕಂಥ ಕೆಲಸಗಾರ ವೆರೈಟಿಗಳು ಬಹಳ ಮುಖ್ಯವಾಗಿ ನಮ್ಮ ದೇಶಕ್ಕೆ ಬೇಕಾಗಿತ್ತು. ಹಾಗಾಗಿ 39 ವೆರೈಟಿನಲ್ಲಿ 29 ವೆರೈಟಿ ಬರೀ ಕೆಲಸಗಾರ ತಳಿಗಳನ್ನು ನಮ್ಮ ಪೂರ್ವಿಕರು ನಾವು ಸೃಷ್ಟಿ ಮಾಡಿದ್ರು. ಇದು ನಮ್ಮ ದೇಶದ ಅಗತ್ಯ. ಆದರೆ ಇವತ್ತು ನಾವು ಕಾಫಿ ಟೀ ಈ ಚಟ ಹತ್ತಿಸ್ಕೊಂಡು ಅದಕ್ಕೆ ನಮ್ಮ ದನಗಳನ್ನು ಬೈದರೆ ಏನೂ ಪ್ರಯೋಜನವಿಲ್ಲ. ದನಗಳು ತಪ್ಪಲ್ಲ ಅದು. ಅಥವಾ ನಮ್ಮ ವಿಜ್ಞಾನಿಗಳು ಹೆಚ್ಚು ಹಾಲು ಕೊಡ್ತಕ್ಕಂಥ ವೆರೈಟಿಗಳನ್ನ ಏನು ಡೆವಲಪ್ ಮಾಡಿದ್ದಾರೆ? ಇಷ್ಟು ಕೃಷಿ ವಿಶ್ವವಿದ್ಯಾನಿಲಯಗಳಿದಾವಲ್ಲ, ನಮ್ಮ ಪೂರ್ವಿಕರು ಯಾವ ವಿಶ್ವವಿದ್ಯಾಲಯನೂ ಇಲ್ಲದೆ ಇಷ್ಟು ದೇಶಕ್ಕೆ ವೈವಿಧ್ಯಮಯವಾದಂಥ ತಳಿಗಳನ್ನು ಅಭಿವೃದ್ಧಿ ಮಾಡಿದರು. ಆದರೆ ಈಗ ಇದೇ ನಮ್ಮಲ್ಲಿ ಲಾಲ್ ಸಿಂಧಿ, ಥಾರ್ಪಾರ್ಕರು, ಗಿರ್ರು, ಕಂಕ್ರೇಜು ಹೆಚ್ಚು ಹಾಲು ಕೊಡ್ತಕ್ಕಂಥ ವೆರೈಟಿಗಳಿದಾವಲ್ಲ, ಇವುಗಳನ್ನು ತಳಿಯಲ್ಲಿ ಅಭಿವೃದ್ಧಿ ಮಾಡಿ ಇನ್ನೂ ಜಾಸ್ತಿ ಹಾಲು ಕೊಡ್ತಕ್ಕಂಥ ಸಾಧನೆಯನ್ನು ನಮ್ಮ ವಿಜ್ಞಾನಿಗಳೇನಾದ್ರು ಮಾಡಿದಾರ? ಏನೂ ಮಾಡಲಿಲ್ಲ. ಆದರೆ ಇವರೇನು ಮಾಡಿದ್ರು, ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲವನ್ನು ನಮ್ಮ ಅದೇ ಅಗತ್ಯಕ್ಕೆ ತಕ್ಕಂತೆ ಬೆಳೆಸ್ಕೊಳ್ಳುವ ಬದಲು ಬಹಳ ಸುಲಭದ ದಾರಿ ಮಾಡಿದ್ರು. ಏನಪ್ಪ ಅಂದರೆ, ವಿದೇಶಗಳಲ್ಲಿ ವಿದೇಶಿ ತಳಿಗಳನ್ನು ತಗೊಂಡು ಬಂದ್ಬಿಡಿ, ಸ್ವದೇಶಿ ತಳಿಗಳನ್ನೆಲ್ಲ ಅವು ವಿದೇಶಿ ಹೋರಿಗಳ ಗರ್ಭಧಾನ ಮಾಡಿ ಮಾಡಿ ಸ್ವದೇಶಿ ತಳಿಗಳನ್ನೆಲ್ಲ ಜಾತಿ ಕೆಡಿಸಿ, ಆದ್ದರಿಂದ ನಮ್ಮಲ್ಲಿ ಹಾಲಿನ ಉತ್ಪಾದನೆ ಜಾಸ್ತಿ ಆಯಿತು, ನಮ್ಮ ಸ್ವದೇಶಿ ತಳಿಗಳನ್ನೆಲ್ಲ ಬೈರಿ, ಕಸಾಯಿಖಾನೆಗೆ ಹಾಕಿರಿ. ಇದು ನಮ್ಮ ವಿಜ್ಞಾನಿಗಳು ಮಾಡಿದಂಥ ಇರ್ರೆಸ್ಪಾನ್ಸಿಬಲ್, ಬೇಜವಾಬ್ದಾರಿ ಕೆಲಸ ಅಂತ ನಾವು ಯಾವತ್ತೂ ಹೇಳ್ಬೋದು.